ಮರ. ಇದನ್ನು ನಾವು ಸುರಹೊನ್ನೇ ಮರ ಅಂತ ಕರಿತೀವಿ. ಇದನ್ನು ಇಂಗ್ಲೀಷಲ್ಲಿ Alexandrian laurel ಅಂತ ಹೇಳ್ತಾರೆ. ಕಾಯನ್ನು ಎಣ್ಣೆ ಮಾಡಲಿಕ್ಕೆ ಉಪಯೋಗಿಸ್ತಾರೆ ಅಂತ ಹೇಳ್ತಾರೆ. ಅಂದರೆ ಇಬ್ಬರು ಬೇಕು ಇದನ್ನು ಒಂದು ರೌಂಡ್ ಹಾಕಲಿಕ್ಕೆ, ಅಷ್ಟು ದೊಡ್ಡ ಇದೆ. ಅಂದರೆ ಸಣ್ಣ ಗ್ರೈನ್ಸು ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ನಮಸ್ಕಾರ. ಬಹುಮುಖಿಯ ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಸ್ವಾಗತ. ನಾನಿವತ್ತು ನಮ್ಮ ತೋಟದಲ್ಲಿ ಇರುವಂಥ ಒಂದು ಮರದ ಬಗ್ಗೆ ತಿಳಿಸ್ಕೊಡೋಕ್ಕೆ ಅಂತೇಳಿ ಹೊರಟಿದ್ದೀನಿ. ಈ ಕ ಇಲ್ಲಿ ಏನು ನಿತ್ಯ ಹರಿದ್ವರ್ಣ ಕಾಡಿದೆಯಲ್ಲ, ಅದರಲ್ಲಿ ಹಲವಾರು ಜಾತಿಯ ಮರಗಳಿದ್ದಾವೆ. ಅದರಲ್ಲೂ ನಮ್ಮೂರಲ್ಲಿ ಇರುವಂಥ ಒಂದಷ್ಟು ಮರಗಳ ಬಗ್ಗೆ ಒಂದಷ್ಟು ವಿಡಿಯೋಗಳನ್ನು ಮಾಡಬೇಕಂತ ಹಲವಾರು ಜನರ ಅಭಿಪ್ರಾಯನೂ ಇತ್ತು. ಮತ್ತು ಜೊತೆಗೆ ಇಲ್ಲಿನ ಇದನ್ನು ಕಾಡಿನ ಪರಿಚಯ ಮಾಡಿಸ್ಬೇಕಂತಲೂ ನನಗೂ ತುಂಬ ದಿನಗಳಿಂದ ಅನಿಸ್ತಾ ಇತ್ತು. ಹಾಗಾಗಿ ಈ ರೀತಿ ವಿಡಿಯೋಗಳನ್ನು ಕೂಡ ಮಾಡಬೇಕು ಅಂತ ಅಂದ್ಕೊಂಡು ಈ ವಿಡಿಯೋನ ಶುರು ಮಾಡಿದ್ದೀನಿ. ಹಾಗಾಗಿ ಸ್ನೇಹಿತರೆ, ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಚಾನಲ್ ಲೈಕ್ ಕೊಟ್ಟು, ವಿಡಿಯೋಗೆ ಲೈಕ್ ಕೊಟ್ಟು, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಜೊತೆಗೆ ನನ್ನ ಚಾನಲ್ನಲ್ಲಿ ಬರುವಂಥ ವಿಡಿಯೋಗಳನ್ನು ಸಬ್ಸ್ಕ್ರೈಬ್ ಮಾಡದೆ ಇವತ್ತಿಗೂ ನೋಡ್ತಾ ಇರುವಂಥ ಹಲವಾರು ಜನ ಸ್ನೇಹಿತರಿಗೆ ಧನ್ಯವಾದಗಳನ್ನ ಹೇಳ್ತಾ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೋಡೋಣ ಏನು ಏನು ತೋರಿಸ್ತೀನಿ ಅಂತ ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಇಲ್ಲಿ ನನ್ನ ಹಿಂದೆ ತುಂಬ ಎತ್ತರವಾದಂಥ ಒಂದು ಮರ ಕಾಣಿಸ್ತಿದೆ. ಅದು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ಒಂದು ನಿಮಿಷ ಬಂದರೆ ಕಾಣಿಸ್ಬೋದು. ನೋಡಿ, ಈ ಮರ ಇದೆಯಲ್ಲ, ಇದು ಇದು ಸುಮಾರು ನಲವತ್ತೈದರಿಂದ ಐವತ್ತು ಮೀಟ್ರ್ ಅಷ್ಟು ಎತ್ತರ ಇರ್ಬೋದು, ಅಷ್ಟು ಎತ್ತರದ ಮರ. ಇದು ಸುತ್ತಳತೆ ಸುಮಾರು ಒಂದು ನಾಲ್ಕೈದು ಮೀಟ್ರು ಇರ್ಬೋದು, ಹತ್ತಡಿಗಿಂತ ಜಾಸ್ತಿ ಇದೆ, ಮೂರು ಮೀಟ್ರಿಗಿಂತ ಜಾಸ್ತಿ ಇರುವಂಥ ಮರ. ಇದನ್ನು ನಾವು ಸುರಹೊನ್ನೇ ಮರ ಅಂತ ಕರಿತೀವಿ. ಅಂದರೆ ಇದನ್ನು ಬೇರೆ ಬೇರೆ ಕಡೆ ಬೇರೆ ಬೇರೆ ಹೆಸರಿನಿಂದ ಕರೀತಾರೆ. Punnaga ಅಂತ ಹೆಸರಿಂದ ಕರೀತಾರೆ ಅಂತ ಹೇಳ್ತಾರೆ, ಬೇರೆ ಬೇರೆ ರೀತಿ ಹೆಸರಿಂದ ಕರೀತಾ ಇದ್ದಾರೆ. ಹಾಗಾಗಿ ಇಲ್ಲಿ ನಮ್ಮಲ್ಲಿ ಅತಿ ಹೆಚ್ಚಾಗಿ ಇರುವಂಥ ಮರ ಇದು. ಇದು ನೋಡಿ, ಈ ರೀತಿ ಇದರ ಬಿಳಿ ಮತ್ತು ಕಂದು ಬಣ್ಣದಲ್ಲಿ, ಬಿಳಿ ಅಲ್ಲ ಕಪ್ಪು, ಕಪ್ಪು ಮತ್ತು ಕಂದು ಬಣ್ಣದಲ್ಲಿ ಒಂದಷ್ಟು ಬಿಳಿ ಬಿಳಿ ಚುಕ್ಕಿಗಳು ಕಾಣಿಸ್ತವೆ. ಈ ರೀತಿ ಮೇಲಿಂದ ಕೆಳಗವರೆಗೂ ದಪ್ಪ ಪೊರೆ ಇರುವಂಥ ಒಂದು ಗಟ್ಟಿ ಪೊರೆ ಮರ. ಇದನ್ನು ಇಂಗ್ಲೀಷಲ್ಲಿ Alexandrian laurel ಅಂತ ಹೇಳ್ತಾರೆ. ಇದು ನೋಡಿ ಎಷ್ಟು ಎತ್ತರದಲ್ಲಿದೆ ಅಂದರೆ, ಇದ್ರ ಬೇರುಗಳು ನೋಡಿ ಈ ರೀತಿ ಎಷ್ಟೆಷ್ಟು ದಪ್ಪವಾಗಿರ್ತವೆ ಅಂತ. ಈ ರೀತಿ ನೋಡಿ ಎಷ್ಟು ದಪ್ಪ ಬೆಳ್ಕೊಂಡಿರುತ್ತೆ. ಇದರಲ್ಲಿ ನೋಡಿ ಈ ರೀತಿ ಗೆರೆ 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 ಬೆಳ್ಕೊಂಡಿರುತ್ತೆ. ಇಲ್ಲಿ ಹಲವಾರು ಈ ರೀತಿ ಮರಗಳಿದ್ದಾವೆ, ಅಂದರೆ ಬೇರೆ ಬೇರೆ ಜಾತಿಯ ಮರಗಳು. ಇದು ಇಷ್ಟು ಎತ್ತರದಲ್ಲಿದೆ ನೋಡಿ, ಇಲ್ಲಿಂದ ನಿಮಗೆ ಕಾಣಿಸ್ತಾ ಇರ್ಬೋದು, ಅಷ್ಟು ಎತ್ತರದಲ್ಲಿದೆ.
ಈ ಮರದ ಮೂಲ ಹುಟ್ಟುಸ್ಥಾನ ಉಷ್ಣವಲಯದ ಏಷ್ಯಾ ಮತ್ತು ಪೆಸಿಫಿಕ್ ತೀರ ಪ್ರಾಂತ್ಯ, ಮಲೇಷಿಯಾ, ಪೊಲಿನೇಷಿಯಾ ಪ್ರಾಂತ್ಯದಲ್ಲಿಯೂ ಇದು ಕಂಡುಹಿಡಿಯಲಾಗಿದೆ. ಆಫ್ರಿಕಾ, ಭಾರತ ದೇಶಗಳಲ್ಲಿ ಇದು ಹೆಚ್ಚಾಗಿ ಸ್ವಾಭಾವಿಕವಾಗಿ ಬೆಳೆಯುತ್ತದೆ. ಆಗ್ನೇಯ ಏಷ್ಯಾ ದೇಶಗಳಿಂದ ಇತರ ಪ್ರಾಂತ್ಯಗಳಿಗೆ ವ್ಯಾಪಕವಾಗಿ ಹರಡಿಕೊಂಡಿದೆ. ಸಮುದ್ರ ತೀರ ಪ್ರಾಂತ್ಯಗಳಲ್ಲಿ ತುಂಬ ಚೆನ್ನಾಗಿ ಬೆಳೆಯುವಂಥ ಒಂದು ಸಸ್ಯ ಇದು.
ಇದು ತುಂಬ ಹತ್ತಿರದಿಂದ ನೋಡಿದಾಗ ನಿಮಗೆ ಎಷ್ಟು ಎತ್ತರ ಇದೆ ಅಂತ ಅನ್ಸೋದಲ್ಲ, ಈಗ ನೋಡಿ ದೂರದಿಂದ ನೋಡಿದಾಗ ಗೊತ್ತಾಗುತ್ತೆ ಎಷ್ಟು ಎತ್ತರ ಇದೆ ಅಂತ. ಇಷ್ಟು ಎತ್ತರ ಇರುವಂಥ ಮರ ಇದು, ತುಂಬ ಮೆದುವಾಗಿರುವಂಥ ಮರ ಇದು. ಇದನ್ನು ಎಲ್ಲ ಈ ಮರನ ಹಲವಾರು ಉಪಯೋಗಕ್ಕೆ ಬಳಸ್ತಾರೆ. ಅಂದರೆ ಪೀಠೋಪಕರಣಗಳಿಗಾಗಿರ್ಬೋದು, ಮತ್ತು ಪಕ್ಕಾಸು, ಹಲಿಗೆ, ಈ ಥರ ಎಲ್ಲ ರೀತಿಯ ಉಪಯೋಗಕ್ಕೆ ಬರುವಂಥ ಮರ. ಆದರೆ ಇದು ಇಲ್ಲಿ ನಿಮಗೆ ಪಶ್ಚಿಮ ಘಟ್ಟದ ಎಲ್ಲ ಶ್ರೇಣಿಗಳಲ್ಲೂ ಈ ಮರ ನೋಡೋಕ್ಕೆ ಸಿಗುತ್ತೆ. ಒಂದು ಇದರ ಕಾಯಿ ಮತ್ತು ಹೂವು ಕೂಡ, ಹೂವು ಸ್ವಲ್ಪ ಸುಗಂಧ ಭರಿತವಾಗಿರುತ್ತೆ.
ಬಿಳಿಯ ಸುವಾಸಿತ ಹೂವುಗಳು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲಿ ಅರಳಿ ಮೇ ಜೂನ್ ತಿಂಗಳಲ್ಲಿ ತಿಂಗಳುಗಳಲ್ಲಿ ಕಾಯಿ ಪಕ್ವವಾಗಿ ಮಳೆಗಾಲದಲ್ಲಿ ಬೀಜ ಮೊಳೆತು ಸಸಿಗಳು ಸ್ವಾಭಾವಿಕವಾಗಿ ಉತ್ಪತ್ತಿಯಾಗುವವು. ನೆರಳಿನಲ್ಲಿ ತುಂಬ ಚೆನ್ನಾಗಿ ಬೆಳೆಯುವಂಥ ಈ ಮರಕ್ಕೆ ಬೆಂಕಿ ಬಹು ಹಾನಿಕರ.
ಕಾಯಿಯನ್ನು ಎಣ್ಣೆ ಮಾಡಲಿಕ್ಕೆ ಉಪಯೋಗಿಸ್ತಾರೆ ಅಂತ ಹೇಳ್ತಾರೆ. ಅಂದರೆ ನಮಗೆ ನಾವು ಸಸ್ಯಶಾಸ್ತ್ರೀಯ ವಿಭಾಗದಲ್ಲಿ ಅಷ್ಟೊಂದು ಗೊತ್ತಿಲ್ಲದೆ ಇರೋದ್ರಿಂದ ನಮ್ಗೆ ಅಷ್ಟೆಲ್ಲ ಗೊತ್ತಿಲ್ಲ. ಇದು ಅದರ ಕಾಯಿಗಳು ತುಂಬ ಉಪಯುಕ್ತವಾಗಿದ್ದು ಅಂತ ಹೇಳ್ತಾರೆ. ಏನು ಜಿ ಕೆ ವಿ ಕೆಯಲ್ಲಿ ಇದರ ಒಂದಷ್ಟು ಸಂಶೋಧನೆ ಮಾಡಿ ಅದರ ಕಾಯಿನ ಪೆಟ್ರೋಲ್ ಮಾಡಲಿಕ್ಕಾಗುತ್ತೆ ಅಂತೆಲ್ಲ ಹೇಳ್ತಾರೆ. ಆದರೆ ನಮಗೆ ಅದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ. ಯಾರಾದರೂ ಗೊತ್ತಿದ್ದವರಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಇದ್ರ ಬಗ್ಗೆ, ಈ ಮರದ ಬಗ್ಗೆ ಎಷ್ಟು ನಿಮ್ಗೆ ಎಷ್ಟು ಗೊತ್ತಿದೆ ಅನ್ನೋದನ್ನು ಕಮೆಂಟ್ ಮಾಡಿ.
ಕೆಂಪು ಮಿಶ್ರ ಕಂದು ಬಣ್ಣ ಹಾಗೂ ಕಪ್ಪು ಗೆರೆಗಳಿಂದ ಕೂಡಿದ ಈ ಮರವು ತುಂಬ ಗಡುಸಾಗಿರುತ್ತೆ. ಜೊತೆಗೆ ಶಕ್ತಿಯುತವಾಗಿ ಹದ ಮಾಡೋದಕ್ಕೆ ತುಂಬ ಸುಲಭವಾಗಿರುವಂಥ ಮರ. ನೀವೇನಾದರೂ ಈ ಮರವನ್ನು ನೆಲಕ್ಕೆ ತಾಗಿದಂತೆ ಉಪಯೋಗಿಸಿದಲ್ಲಿ ಹಲವಾರು ವರ್ಷ ಬಾಳಿಕೆ ಬರುವಂಥ ಮರ. ಕೊಯ್ತಕ್ಕೂ ಮರಗೆಲಸಕ್ಕೂ ಸುಲಭ. ಉದ್ದ ಮತ್ತು ನೇರ ಕಾಂಡ ಇರೋದ್ರಿಂದ ಹಡಗುಗಳ ಪಟಸ್ತಂಭ, ಕೂವೆ ಸ್ಟಾರ್ಗಳಿಗೂ ಸೇತುವೆ ನಿರ್ಮಾಣದಲ್ಲಿಯೂ ಇದರ ಬಳಕೆ ಹೆಚ್ಚು. ಸುರಹೊನ್ನೆ ಮರವು ಗಟ್ಟಿ ಪರೆ ಕುಟುಂಬಕ್ಕೆ ಸೇರಿದ Calophyllum ಟೊಮೆಂಟೋಸಮ್ ಪ್ರಭೇದದ ಸ್ತಂಭಾಕೃತಿಯ ಕಾಂಡದ ನಿತ್ಯ ಹರಿದ್ವರ್ಣದ ಮರ. ಕ್ಲೂಸಿಯೇಸಿ ಕುಟುಂಬಕ್ಕೆ ಸೇರಿದಂಥ ಮರ ಆಗಿದೆ ಇದು.
ಇದರ ಸೈಜನ್ನು ನೋಡ್ಬೋದು ನೋಡಿ, ಇದು ಹೆಂಗಿದೆ ಅಂತ ಹೇಳಿದ್ರೆ, ನಾನು ಒಬ್ಬನೇ ಇದ್ದೀನಿ, ವಿಡಿಯೋ ಮಾಡೋಕ್ಕೆ ಯಾರಿಲ್ಲ, ಆದರೂ ಒಂದು ನಿಮಗೆ ತೋರಿಸ್ತೀನಿ ನೋಡಿ ಯಾವ ರೀತಿ ಇರ್ಬೋದು ಅಂತ. ಇಲ್ಲ ಇಟ್ಕೊಂಡು ನೋಡೋಣ ಎಷ್ಟು ದಪ್ಪ ಇದೆ ಅಂತ ಹೇಳಿದ್ರೆ ಇಷ್ಟು ದಪ್ಪದಲ್ಲಿದೆ. ಈ ಈ ರೀತಿ ಇನ್ನೂ ಹೆಚ್ಚು ಕಡಿಮೆ ಒಂದು ಇಬ್ಬರು ಬೇಕು ಇದನ್ನು ಒಂದು ರೌಂಡ್ ಹಾಕಲಿಕ್ಕೆ, ಅಷ್ಟು ದೊಡ್ಡ ಇದೆ. ಅಂದರೆ ನನ್ನ ಕೈ ಐದು ಅಡಿ ಇದ್ದರೆ ಅದಕ್ಕಿಂತ ಒಂದು ಎರಡು ಪಟ್ಟು, ಅಂದರೆ ಹದಿನೈದು ಅಡಿ, ಹೆಚ್ಚು ಕಡಿಮೆ ಮೂರು ಮೀಟ್ರು ಹಂತಕ್ಕೆ ಈ ಮರ ಇರುವಂಥದ್ದು ದಪ್ಪ. ಈ ರೀತಿ ಮರಗಳು ಬೇಕಾದಷ್ಟಿದೆ ನಮ್ಮ ಕಾಡಲ್ಲಿ. ಅಂದರೆ ಪಶ್ಚಿಮ ಘಟ್ಟದ ನಿತ್ಯಹರಿದ್ವರ್ಣ ಕಾಡುಗಳಲ್ಲಿ ತುಂಬ ಹೆಚ್ಚು ಈ ರೀತಿ ಮರಗಳು ಸಿಗ್ತವೆ ನಿಮಗೆ. ನಿಮ್ಮ ಗುಡ್ಡ ಪ್ರದೇಶಗಳಿಗೆ ಹೋದ ಹಾಗೂ ಸ್ವಲ್ಪ ಎತ್ತರ ಕಡಿಮೆ ಆಗ್ತಾ ಹೋಗುತ್ತೆ ವಿನಃ ನಿಮಗೆ ದಪ್ಪ ಇದರಲ್ಲಿ ದಪ್ಪದಲ್ಲಿ ಏನು ವ್ಯತ್ಯಾಸ ಆಗಲ್ಲ, ಇನ್ನೂ ದೊಡ್ಡ ಆಗ್ತಲೇ ಹೋಗುತ್ತೆ. ತಗ್ಗಿನ ಪ್ರದೇಶಕ್ಕೆ ಹೋದಂಗೂ ನಿಮಗೆ ತುಂಬ ಎತ್ತರದ ಆ ಲೆವೆಲ್ಲಿಗೆ ಮೇಂಟೈನ್ ಮಾಡೋಕ್ಕೆ ಟ್ರೈ ಮಾಡುತ್ತೆ ಮರ. ಯಾಕಂತ ಹೇಳಿದ್ರೆ ಸಮತೋಲನ ಕಾಪಾಡ್ಕೊಳ್ಳುತ್ತೆ. ಅಂದರೆ ಆ ಮೇಲಿನ ಇದಕ್ಕೂ ಕೆಳಗಿನ ಇದಕ್ಕೂ ಗಾಳಿ ಹೊಡೆತಗಳಿಗೆ ಒಂದಷ್ಟು ಸಿಗು ಸಿಗುತ್ತಲ್ಲ, ಹಾಗಾಗಿ ಇದರಿಂದ ಮತ್ತು ಒಂದಷ್ಟು ಇಲ್ಲಿನ ಈ ಮರ ಬೇರೆ ಎಲ್ಲ ಮರಗಳಂತೆ ಬಗ್ಗೋದು ಆ ರೀತಿ ಎಲ್ಲ ಇರಲ್ಲ, ಅಂದರೆ ಬಿದ್ದೋಗೋದಿಲ್ಲ. ಎಷ್ಟೇ ವರ್ಷ ಆದರೂ ಅದು ಹಾಗೆ ಇರುತ್ತೆ. ನೀವು ಈ ಮರ ಸತ್ತೋದ್ರೆ ಸುಮಾರು ವರ್ಷಗಳ ಕಾಲ ನಾವು ನಮ್ಮ ನಾವು ಹುಟ್ಟಿದಂದಿನಿಂದ ಒಂದು ಮರ ನೋಡ್ತಾ ಇದೀವಿ ಅಲ್ಲಿ. ಸ ಅದು ಅವಾಗಲೇ ಸತ್ತೋಗಿದೆ, ಇನ್ನೂ ಕೂಡ ಅದರ ಗಟ್ಟಿ ಹಾಗೆ ನಿಂತ್ಕೊಂಡಿದೆ. ಅರ್ಧ ಮರ ಹಾಗೆ ಮೇಲೆ ಏನಿದೆ ಒಂದು ನಲವತ್ತೈವತ್ತು ಅಡಿಗಿಂತ ಮೇಲಿರುವಂಥ ಮರ ಅದು ಇನ್ನೂ ಕೂಡ ಹಾಗೇ ಇದೆ. ಹಾಗಾಗಿ ಈ ರೀತಿ ಮರಗಳು ನಿಮ್ಗೆ ಇಲ್ಲಿ ಬಿದ್ದೋಗೋ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಇದರ ಎಲೆಗಳು ನೋಡಿ ಈ ಥರ ಇರುತ್ತೆ. ಇದೊಂಥರ ಪ್ಲಾಸ್ಟಿಕ್ ರೀತಿಯೇ ಒಂಥರ ಗಟ್ಟಿಯಾಗಿರುವಂಥ ಎಲೆ. ಇದು ನಿಮಗೆ ಮಣ್ಣಲ್ಲಿ ಕರಗೋದು ಸ್ವಲ್ಪ ಲೇಟ್ ಆದರೂ ಕೂಡ ಚೆನ್ನಾಗಿ ಇದಾಗುತ್ತೆ, ಗೊಬ್ಬರದ ರೀತಿ ಆಗುತ್ತೆ. ಈ ಅಕೇಶಿಯ ಎಲೆ ಥರ ಹಾಗೆ ಕಡ್ಡಿ ಥರ ಉಳ್ಕೊಳ್ಳಲ್ಲ. ಇದು ಒಂಥರ ನೋಡಿ ತುಂಬ ಗಟ್ಟಿ ಇರುವಂಥ ಎಲೆ ಇದು. ಎಲ್ಲ ಎಲೆಗಳಿಗೂ ಬೇರೆ ರೀತಿ ಮೇಲ್ಗಡೆ ನೋಡಿ ಈ ರೀತಿ ಗೆರೆ ಇರುತ್ತಲ್ಲ, ಆದರೆ ಇದರಲ್ಲಿ ಹಾಗಿರಲ್ಲ, ಅಡ್ಡಡ್ಡ ಗೆರೆಗಳಿರುತ್ತೆ ನೋಡಿ ಈ ರೀತಿ ಸಣ್ಣ ಗ್ರೈನ್ಸು ತುಂಬ ಚೆನ್ನಾಗಿರುತ್ತೆ. ಒಣ ಎಲೆಗಳು ಕೂಡ ನೋಡಿ ಈ ರೀತಿ ಇರುತ್ತೆ, ಬಿದ್ದಂಥ ಎಲೆ ತುಂಬ ಒಂಥರ ಟಕ್ ಟಕ್ ಅನ್ನಂಗೆ. ಇದು ಇದೇನಂತ ಹೇಳಿದ್ರೆ ತುಂಬ ಹೆಚ್ಚಾಗಿ ಎಲೆ ಉದುರಿಸೋದಿಲ್ಲ ಇದು. ಒಂದು ಟೈಮಲ್ಲಿ ಒಂದು ನಿಧಾನಕ್ಕೆ ಒಂದು ಹಂತಕ್ಕೆ ಒಣಗಿದ ಒಣಗಿದ ಅಂದರೆ ಹಣ್ಣಾದ ಎಲೆಗಳು ಮಾತ್ರ ಉದುರ್ಕೊಳ್ತಾ ಹೋಗ್ತವೆ. ನಿಮಗೆ ಬೇರೆ ಎಲ್ಲ ಎಲೆ ಉದುರೋ ಮರಗಳಿದಾವಲ್ಲ, ಆ ರೀತಿಯಾಗಿ ಉದುರ್ಕೊಳ್ತಾ ಹೋಗಲ್ಲ. ಬೇರೆ ಎಲ್ಲ ಮರಗಳಲ್ಲಿ ಪೂರ ಉದುರಿ ಒಂದು ಸರಿ ಈ ಟೈಮಲ್ಲಿ ಎಲೆ ಪೂರ್ತಿ ಉದುರಿ ಮತ್ತೆ ಹೋಗುತ್ತಲ್ಲ, ಇದು ಆ ರೀತಿ ಆಗಲ್ಲ, ಇದು ಉಳ್ಕೊಳ್ಳುತ್ತೆ. ಅದರಲ್ಲಿ ಎಲೆ ಎಲೆಗಳು ಯಾವಾಗಲೂ ವಾರ್ಷಿಕ ವರ್ಷದಲ್ಲಿ ಎಲ್ಲ ಟೈಮಲ್ಲೂ ಇದರಲ್ಲಿ ಎಲೆಗಳು ಇರುತ್ತೆ. ಮತ್ತು ಇನ್ನೊಂದೇನಂತ ಹೇಳಿದ್ರೆ ನಿಮಗೆ ಈ ಚಿಕ್ಕ ಮರಗಳಲ್ಲಿ ನೋಡಿ ಗ್ರೈನ್ಸು ತುಂಬ ಕಡಿಮೆ ಇರುತ್ತೆ, ಅಂದರೆ ನುಣ್ಣಗೆ ಇರುತ್ತೆ ಬೇರೆ ಮರಗಳ ಥರ. ದಪ್ಪ ಮರ ಆದಂಗೂ ಈ ಎಲ್ಲ ಚಿಕ್ಕ ಚಿಕ್ಕ ಗ್ರೈನ್ಸ್ ಇದಾವಲ್ಲ, ಅವು ತುಂಬ ಇಷ್ಟಿಷ್ಟು ದೊಡ್ಡಾಗಿ ಯಾವಾಗ ತೋರಿಸಿದ್ನಲ್ಲ ಆ ರೀತಿ ಆಗ್ತಾ ಹೋಗುತ್ತೆ. ನಮ್ಮಲ್ಲಿ ಹಲವಾರು ಜಾತಿ ಮರಗಳಿದೆ ನೋಡಿ. ಇದೊಂದು ಜಾತಿ ಮರ, ಇದು ಒಂದು ಜಾತಿ ಮರ, ಅದು ಒಂದು ಜಾತಿ ಮರ, ಇದು ಒಂದು ಜಾತಿ ಮರ, ಇದು ಒಂದು ಜಾತಿ ಮರ, ಇದು ಒಂದು ಜಾತಿ, ಹೀಗೆ ಬೇರೆ ಬೇರೆ ಜಾತಿಯ ಮರಗಳಿದೆ. ಒಂದು ರೌಂಡ್ ಹಾಕಿದರೆ ನಾನಾ ಜಾತಿಯ ಮರಗಳು ಸಿಗ್ತವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಆ ಎಲ್ಲ ರೀತಿಯ ಮರಗಳ ಬಗ್ಗೆ ಒಂದಷ್ಟು ತಿಳಿಸೋ ಪ್ರಯತ್ನ ಮಾಡ್ತೀನಿ ಅಂತೇಳಿ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟು ತುಂಬ ಅಗತ್ಯ ಇದೆ. ಯಾಕಂತ ಹೇಳಿದ್ರೆ ಯೂಟ್ಯೂಬ್ನಲ್ಲಿ ಒಂದಷ್ಟು ವೀಡಿಯೋಗಳನ್ನು ಹರಿದಾಡಬೇಕಂದ್ರೆ ಎಲ್ಲರೂ ಪ್ರಯತ್ನ ಪಡಬೇಕಾಗತ್ತೆ. ನೋಡೋದ್ರಿಂದ ಹಿಡಿದು, ಶೇರ್ ಮಾಡೋದ್ರಿಂದ ಹಿಡಿದು, ಕಮೆಂಟ್ ಮಾಡೋದ್ರಿಂದ ಹಿಡಿದು, ಲೈಕ್ ಮಾಡೋದ್ರಿಂದ ಹಿಡಿದು ಎಲ್ಲವೂ ಅಗತ್ಯ ಇರುತ್ತೆ. ಹಾಗಾಗಿ ಯಾರೂ ಕೂಡ ಅದರಲ್ಲಿ ಕೇವಲರಲ್ಲ. ಹಾಗಾಗಿ ತಾವು ದಯವಿಟ್ಟು ನನ್ನ ಚಾನಲ್ ಸಪೋರ್ಟ್ ಮಾಡಿ, ಮತ್ತು ಮತ್ತೊಂದು ವೀಡಿಯೋ ಮಾಡೋದಕ್ಕೆ ಒಂದು ನೀವೊಂದು ನನ್ನ ಜೊತೆಗೆ ನಿಲ್ತೀರಿ ಅಂತ ಅಂದ್ಕೊಂಡು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮತ್ತೊಂದು ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೆ ಹೀಗೆ ನೋಡ್ತಾಯಿರಿ. ಮತ್ತು ಮತ್ತೆ ಬೇರೆ ಬೇರೆ ವೀಡಿಯೋಗಳನ್ನು ಮಾಡ್ತಾಯಿರ್ತೀನಿ. ನಮ್ಗೆ ಏನು ಸಮಸ್ಯೆ ಅಂತ ಹೇಳಿದ್ರೆ, ನಮ್ಗೆ ಇಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ನಾವು ಒಂದು ವೀಡಿಯೋ ಅಪ್ಲೋಡ್ ಮಾಡಬೇಕಂತ ಹೇಳಿದ್ರೆ ಸುಮಾರು ಎಂಟರಿಂದ ಹತ್ತು ಕಿಲೋಮೀಟ್ರ್ ಹೋಗಿ ಅಲ್ಲಿ ಸಿಗ್ನಲಲ್ಲಿ ನಿಂತ್ಕೊಂಡು ವೀಡಿಯೋ ಅಪ್ಲೋಡ್ ಮಾಡಬೇಕಾಗುತ್ತೆ. ಮತ್ತು ಅದಕ್ಕೆ ಬೇಕಾದಂಥ ಒಂದಷ್ಟು ಮೆಟೀರಿಯಲ್ಗಳು ಕೂಡ ಸಿಗೋದಿಲ್ಲ. ಯಾಕಂತ ಹೇಳಿದ್ರೆ ನಮ್ಗೆ ಇಂಟರ್ನೆಟ್ ಏನೂ ಇಲ್ಲಲ್ಲ. ಹಾಗಾಗಿ ನಾವೊಂದು ಫೋನ್ ಮಾಡಬೇಕಾದ್ರೂ ತುಂಬ ದೂರಕ್ಕೆ ಹೋಗಿ ಮಾಡಬೇಕಾಗತ್ತೆ. ಹಾಗಾಗಿ ನಮ್ಮ ವೀಡಿಯೋಗಳು ತುಂಬ ಸ್ವಲ್ಪ ಏನು ನಿರಂತರವಾಗಿ ಬರೋದಿಲ್ಲ. ಯಾಕಂತೇಳಿ ನಿರಂತರವಾಗಿ ನಮ್ಗೆ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ನಾವು ಮಾಡ್ತಾಯಿರೋ ಒಂದಷ್ಟು ಕೆಲಸ, ಕೃಷಿ ಕೆಲಸ ಈ ಥರದ್ದೆಲ್ಲ ಇದೆಯಲ್ಲ, ಹಾಗಾಗಿ ನಮ್ಗೆ ಅಷ್ಟು ಬೇಗ ವೀಡಿಯೋಗಳನ್ನು ಅಪ್ಲೋಡ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾವಾಗಲೂ ನಾವು ಎಲ್ಲಿಗೋ ಹೋದಾಗ ಅಪ್ಲೋಡ್ ಮಾಡಬೇಕಂತ ಅಂದ್ಕೊಂಡಿರ್ತೀವಿ, ಅಲ್ಲಿ ಇನ್ನೆಲ್ಲಿಗೋ ಹೋಗಬೇಕಾಗಿರುತ್ತೆ, ಅದು ಅರ್ಧಕ್ಕೆ ಸ್ಟ್ರಕ್ ಆಗಿರುತ್ತೆ. ಇವತ್ತು ಅಪ್ಲೋಡ್ ಮಾಡಿದ್ದು ನಾಳೆ ಆಗುತ್ತೆ, ನಾಳೆ ಅಪ್ಲೋಡ್ ಮಾಡಿದ್ದು ನಾಡಿದ್ದಾಗುತ್ತೆ. ಈ ರೀತಿ ಒಂದೇ ವೀಡಿಯೋನ ಮೂರು ದಿನ ಅಪ್ಲೋಡ್ ಮಾಡೋದು ಇದೆ ನಮ್ಮದು ಸುಮಾರು ವೀಡಿಯೋಗಳು. ಯಾವುದೋ ಒಂದು ಎಮರ್ಜೆನ್ಸಿಯಾಗಿ ಹಾಕಬೇಕಾಗಿರುತ್ತೆ, ಅದು ಅಪ್ಲೋಡೇ ಆಗಿರಲ್ಲ. ಆಮೇಲೆ ಇದು ಸಮಯಾವಕಾಶ ಮುಗಿದೋಯ್ತು ಅಂತೇಳಿ ಅದನ್ನು ಡಿಲೀಟ್ ಮಾಡೋದು, ಈ ರೀತಿಯೆಲ್ಲ ಆಗಿದೆ. ಹಾಗಾಗಿ ದಯವಿಟ್ಟು ನಾನು ವಿಡಿಯೋ ಖಂಡಿತ ಮಾಡ್ತೀನಿ, ನಿಮ್ಮ ಸಪೋರ್ಟ್ ತುಂಬ ಅಗತ್ಯ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.